ಇಬ್ಬರು ಬಾಲಕಿಯರ ಮೇಲೆ ದಾಳಿ ಮಾಡಿದ ಹುಚ್ಚುನಾಯಿ ದಾಳಿ ಮಾಡಿದ್ದು ಓರ್ವ ಬಾಲಕಿಯ ಕಿವಿಯನ್ನೇ ತುಂಡರಿಸಿದ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದಲ್ಲಿ ಗುರುವಾರ ನಡೆದಿದೆ. ಆರಾಧ್ಯ ರಮೇಶ್ ಕಾಳೆ, ನಿಧಾ ಆಶೀಫ್ ಶಮಶೇದ್ ಗಾಯಗೊಂಡ ಬಾಲಕಿಯರು. ಬಾಲಕಿ ಆರಾಧ್ಯ ಕಿವಿಯನ್ನೇ ತುಂಡರಿಸಿರುವ ಹುಚ್ಚುನಾಯಿ ನಿದಾಳ ಮುಖದ ಭಾಗವನ್ನೇ ಕಚ್ಚಿ ದಾಳಿ ಮಾಡಿದೆ.
ಅದು ಹುಡುಗರು ಬಾಗಲ್ದಾಗ ಆಡಾಕತ್ತಿದ್ವು ರೀ. ಆಡೋ ಟೈಮ್ದಾಗ ಏನೈತಿ, ಆ ಕಡೆಯಿಂದ ಬಂತ್ರಿ. ಅದ ಬಂದದ್ದ ಏಕದಮ್ ಉಳ್ಸ್ಯಾಡಿ ಕಡೆ ಯಾಕೆ ಹಿಡಿದು ಬಿಟ್ಟೈತ್ರಿ ನಾಯಿ ರೀ.
ಏನ್ ನಾಯಿ?
ಅದು ಬೀದಿ ನಾಯಿ ರೀ, ಇದು ಯಾವ ಸಾಕಿದ್ವು ಅಲ್ರಿ ಅದು. ಅದು ಹುಚ್ಚು ನಾಯಿ ಏನ ರೀ ಅದ.
ತೋಟದಾಗ ಇಡ್ತಾರೋ ಊರಾಗ ಇಡ್ತೀರಿ?
ಊರಾಗ ಏನಾರ ಬಾಗಲ್ದಾಗ ಹಿಡ್ದೈತ.
ಹಾ ಹಾ.
ಹುಡುಗಿ ಆಟ ಆಡತ್ತಿದ್ಲನ್ರಿ ಹುಡುಗಿ?
ಹುಚ್ಚು ನಾಯಿ.
ಹ್ಞೂ, ಆಟ ಆಡಾಕತ್ತಿಳ್ರಿ.
ಹಾಂ ರೀ. ಈಗ
ಇಬ್ರು ಅದಾರ, ಒಬ್ರು ಅದಾರ?
ಈ ಒಬ್ಬಾಕಿ ಅದಾಳ್ರಿ, ಒಬ್ಬಾಕಿನ್ನ ಕಡ್ದೈತ್ರಿ.
ಹ್ಮ್ ಹ್ಮ್ ಅಂದ್ರೆ ಕಿವಿಗೆ ಕಡ್ದೈತಿ.
ಕಿವಿ ಇದೇನು ಒಪ್ಪಾರಿ ಕಿವಿನ ಎಲ್ಲ ಪೂರ ಹರ್ಕೊಂಡ್ ಬಿಟ್ಟೈತಿ.
ಅಲ್ಲಿ ಅಧಿಕಾರಿಗಳಿಗೆ ಏನ್ರ ಹೇಳ್ತೀರೇನ್ರಿ ಅಮ್ಮ ನೀವು?
ಯಾರಿಗೇನು ಹೇಳಿಲ್ರಿ ನಾವು. ನಮ್ಮ ಅವಸಂದಾಗ ನಮ್ಗೆ ಏನೂ ತಿಳಿಲಿಲ್ರಿ.
ಹುಚ್ಚುನಾಯಿ ಸೆರೆ ಹಿಡಿಯುವಂತೆ ಗ್ರಾಮ ಪಂಚಾಯಿತಿಗೆ ಗ್ರಾಮಸ್ಥರು ಮನವಿ ಮಾಡಿದ್ರು. ಕಿವಿ ಕೊಡದೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳ ವಿರುದ್ಧ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹುಚ್ಚುನಾಯಿಯಿಂದ ದಾಳಿಗೊಳಗಾದ ಇಬ್ಬರು ಬಾಲಕಿಯರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಂದಗಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಅದನ್ನ ಯಾರ ಹಿಡಿಯೋದು ಬಡ್ಯಾಕ ನೋಡಿಲ್ಲ?
ಯಾರು ಇದು ಮಾಡಿಲ್ರಿ. ಈಗ ಫೋನ್ ಬಂದಿದ್ರಿ, ಬಡ್ದೇರ ಅನ್ಕೆ ಹೇಳಾರ. ಅದು ನಾಯಿ ಐತೆ ಅನ್ಕೆ ನಮ್ಗೆ ಗೊತ್ತಿಲ್ಲ.
ಎಲ್ಲೆಲ್ಲಿ ಗಾಯ ಆಗೈತೆ ಹುಡುಗಿಗೆ?
ಹುಡುಗಿಗೆ ಇಲ್ಲೇ ಎಲ್ಲ ಇದಾಗೈತ್ರಿ, ಎಲ್ಲ ಹೋಗೈತಿ.
ಎಷ್ಟು ಗಂಟೆಗೆ ಆತ್ರಿ ದಾಳಿ?
ಈಗ ನಮ್ಮ ರೋಜಾ ಇದು ಇದು ಮುಗಿ ಮಟ್ಟ ಅಂದ್ರೆ ಇದಾಗೈತಿ.
ಹ್ಮ್ ಹ್ಮ್ ಇಫ್ತಿಯಾರು.
ಈಗ ಅಲ್ಲಿ ಲೋಕಲ್ ದವಾಖಾನೆ ಹೋದ್ರೆ ಇಲ್ಲಿ ರೆಫರ್ ಮಾಡ್ರೇನು?
ಹಾಂ, ಇಲ್ಲಿ ಪೇಪರ್ ಕೊಟ್ಟಾರ ಅವ್ರು.
ಅಂದ್ರೆ ಭಾಳ ಭಾಳ ಕಡ್ದೈತೇನ್ರಿ?
ಭಾಳ ಕಡ್ದೈತ್ರಿ, ಎಲ್ಲ ಕಡ್ದೈತ್ರಿ.
ಹ್ಮ್ ಹ್ಮ್.
ಇದೆಲ್ಲ ಮೂಗು ಒಳಗೆ ಹೋಗೈತ್ರಿ, ಇದೆಲ್ಲ.
ನಿಮ್ಮ ಹುಡುಗಿ ಹೆಸರು ಏನಣ್ಣ?
ಹಾಂ, ಯಾರು?
ನಿಮ್ಮ ಹುಡುಗಿ ಹೆಸರು ಏನ್ರಿ?
ನಿಧಾರಿ.
ನಿಧಾ.
ನಿಧಾರಿ.
ಈಗ ಅಡ್ಡ ಹೆಸರು?
ಶಂಶೀರ್.
ನಿಮ್ಮ ಹೆಸರು?
ನಿಮ್ಮ ಹೆಸರಣ್ಣ?